ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಬೆಳಗಿನ ತಿಂಡಿಗೆ ಸಿಹಿ ಪಡ್ಡು ಅಥವಾ ಗುಳಿಯಪ್ಪ ಅಂತ ಹೇಳ್ತಾರಲ್ವ, ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮಕ್ಕಳ ಲಂಚ್ ಬಾಕ್ಸ್ಗೆ ಬೆಳಗಿನ ತಿಂಡಿಗೆ ಬೆಸ್ಟ್ ರೆಸಿಪಿ ಇದು, ಒಮ್ಮೆ ಟ್ರೈ ಮಾಡಿ. ಇಲ್ಲಿ ನೋಡಿ, ಈ ಲೋಟದ ಸೈಜಲ್ಲಿ ನಾನು ಒಂದು ಲೋಟದಷ್ಟು ವೈಟ್ ರೈಸ್ ಅಥವಾ ದೋಸೆ ಮಾಡುವ ಅಕ್ಕಿ ಇದೆಯಲ್ಲ ಅದನ್ನು ತಗೊಂಡಿದ್ದೀನಿ. ಎರಡು ಸ್ಪೂನಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯಕಾಳು ತಗೊಂಡಿದ್ದೀನಿ. ಇದನ್ನೀಗ ಒಟ್ಟಿಗೆ ಚೆನ್ನಾಗಿ ನೀರು ಹಾಕಿ ನಾವು ಕ್ಲೀನ್ ಮಾಡ್ಕೋಬೇಕು. ಮತ್ತು ಮೂರು ಗಂಟೆಯಷ್ಟು ನಾವು ಇದನ್ನು ನೆನೆಸಿಡಬೇಕು. ಮೂರು ಗಂಟೆ ನೆನೆಸಿಟ್ರೆ ಸಾಕು. ನೋಡಿ, ನೆನೆಸಿಟ್ಟ ಅಕ್ಕಿ ಅರ್ಧ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕಮ್ಮಿ ಅಂದರೆ ಅರ್ಧ ಕಪ್ಪಷ್ಟು ತಗೋಬೋದು. ಇದನ್ನೀಗ ಮಿಕ್ಸಿಗೆ ಹಾಕಿ ನಾವು ರುಬ್ಬಬೇಕು. ನೋಡಿ, ಈ ಅಕ್ಕಿ ಇದ್ರ ಜೊತೆಗೆ ಬೆಲ್ಲ, ಕಾಯಿ ತುರಿ ಮೂರನ್ನು ಹಾಕಿ ನೈಸ್ ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಪರವಾಗಿಲ್ಲ, ತುಂಬ ತರಿ ತರಿನೂ ಬೇಡ, ಆದರೆ ನೈಸ್ ಪೇಸ್ಟು ಬೇಡ, ಚೆನ್ನಾಗಿರುತ್ತೆ. ಸ್ವಲ್ಪ ತರಿ ತರಿ ಇದ್ದರೆ ಪಡ್ಡು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕಿ ರುಬ್ಬಬೇಕು, ತುಂಬ ನೀರು ಹಾಕಬೇಡಿ, ಇದು ತೆಳು ಆಗಬಾರ್ದು ಹಿಟ್ಟು. ನೋಡಿ, ಕಲರ್ಗೋಸ್ಕರ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳಿ, ಅದು ಯೆಲ್ಲೋ ಕಲರ್ ತುಂಬ ಚೆನ್ನಾಗಿರುತ್ತೆ ಪಡ್ಡು ನೋಡೋಕ್ಕೆ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಹಿಟ್ಟಿನ ಹದ ಈ ಥರ ಇರಬೇಕು. ನಾವು ರಾತ್ರಿ ಇದನ್ನು ರುಬ್ಬಿ ಇಡಬೇಕು. ಇದಕ್ಕೆ ಉಪ್ಪು ಈಗಲೇ ಹಾಕೋಬೇಡಿ, ಬೆಳಿಗ್ಗೆ ಮಾಡುವಾಗ ನಾವು ಪಡ್ಡು ಮಾಡ್ತೀವಿ ಅಲ್ವಾ, ಆಗ ಹಾಕಿದರೆ ಸಾಕು. ನೋಡಿ, ಈಗ ಹಿಟ್ಟು ಬೆಳಗಿನ ಹೊತ್ತಿಗೆ ನೋಡಿ ಚೆನ್ನಾಗಿ ಹಿಟ್ಟು ಹುಳಿ ಬಂದಿದೆ. ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಹದ ಹೇಗೆ ಬಂದಿದೆ ನೋಡಿ, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು ಇದು. ನೋಡಿ, ಈ ಥರ ಹಿಟ್ಟು ಹದ ಇರಬೇಕು, ತುಂಬ ತೆಳು ಆಗಬಾರ್ದು. ನೋಡಿ, ನಾನಿಲ್ಲಿ ಈ ಪಡ್ಡು ಮಾಡುವ ಕಾವಲಿ ತಗೊಂಡಿದ್ದೀನಿ, ಅಂದರೆ ನಾನ್ ಸ್ಟಿಕ್ ಕಾವಲಿ ಇದೆಯಲ್ಲ ಅದು ತಗೊಂಡಿದ್ದೀನಿ. ನಾರ್ಮಲಾಗಿ ನಾವು ಉದ್ದಿನ ದೋಸೆ ಮಾಡ್ತೀವಲ್ವ, ಆ ಥರದ್ದು ಕಾವಲಿ ಬರುತ್ತೆ, ಪಡ್ಡು ಕಾವಲಿ. ನೋಡಿ, ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ನಾರ್ಮಲಾಗಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಲೋ ಸಿಮ್ಮಲ್ಲಿಟ್ಟು ಮೊದಲಿಗೆ ಈ ಥರ ಹಾಕ್ಕೊಳ್ಳಿ. ಮತ್ತೆ ಬೇಕಾದರೆ ಮೀಡಿಯಮ್ ಫ್ಲೇಮ್ ಇಡ್ಬೋದು, ಹೈ ಫ್ಲೇಮಲ್ಲಿ ಇಡಬೇಡಿ, ಅದು ಸೀದೋಗುತ್ತೆ. ಯಾಕಂದರೆ ಸ್ವಲ್ಪ ಹೊತ್ತು ಅದು ಬೇಯಬೇಕಲ್ವ, ಅದಕ್ಕೋಸ್ಕರ ಈ ಥರ ಇಟ್ಟು ಈ ಥರ ಮುಚ್ಚಳ ಇಟ್ಟು ಬೇಯೋಕ್ಕೆ ಬಿಡಬೇಕು. ನೋಡಿ, ಈ ಥರ ಮೇಲ್ಗಡೆ ಎಲ್ಲ ವೈಟ್ ಕಲರ್ ಚೇಂಜ್ ಆಗುತ್ತೆ ನೋಡಿ. ನೋಡಿ, ಹಿಟ್ಟಿನ ಹಸಿ ಹಿಟ್ಟು ನಿಮಗೆ ಗೊತ್ತಾಗುತ್ತೆ ಚೇಂಜ್ ಆಗಿರೋದು. ಆಗ ಎಲ್ಲ ಪಡ್ಡುನ ಈ ಥರ ಮಗುಚಿ ಹಾಕಿ ಒಂದು ಎರಡು ನಿಮಿಷ ಪುನಃ ಬೇಯೋಕ್ಕೆ ಬಿಡಬೇಕು. ಮುಚ್ಚಳ ಇಟ್ಟು ಬೇಯಿಸ್ಬೋದು, ಇಲ್ಲಾಂದರೆ ಹಾಗೆಯೇ ಬಿಟ್ಟು ನೀವು ಬೇಯಿಸ್ಬೋದು. ಈ ಥರ ನೋಡಿ ಎಲ್ಲನೂ ಮಗುಚಿ ಹಾಕ್ತಾ ಇರಬೇಕು. ಒಂದೇ ಕಡೆ ಬೇಯಿಸೋದಲ್ಲ, ಎರಡೂ ಕಡೆಯೂ ನಾವು ಬೇಯಿಸಬೇಕು. ಈಗ ನೋಡಿ, ಇದು ಸ್ವಲ್ಪ ಮಗುಚಿ ಹಾಕಿದ ನಂತರ ಒಂದು ಎರಡು ನಿಮಿಷದ ನಂತರ ಈ ಥರ ತೆಗಿಬೇಕು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಅಂಟು ಹಿಡಿಯೋದಿಲ್ಲ, ನಾನ್ ಸ್ಟಿಕ್ಕಲ್ಲಿ ಈಸಿಯಾಗಿ ಬರುತ್ತೆ. ನೋಡಿ, ನಾನು ಪುನಃ ಎರಡನೇ ಸರಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ತುಪ್ಪ ಇದ್ದರೆ ಸಾಕು, ತುಂಬ ಏನು ಹಾಕಬೇಕಂತಿಲ್ಲ. ನೀವು ನಾರ್ಮಲಾಗಿ ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಲ್ಲ, ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಹಾಕ್ಕೋಬೇಕು. ಅರ್ಧ ಅರ್ಧ ಹಾಕ್ಕೋಬೇಡಿ, ಫುಲ್ಲಾಗಿ ಹಾಕ್ಕೊಳ್ಳಿ, ಆಗ ಅದು ಉಬ್ಬಿ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದೀಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಈ ಥರ ಮುಗುಚಿ ಹಾಕಿ ನೋಡಿ ಎಷ್ಟು ಉಬ್ಬಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ.
ಈ ಥರ ಅದು ನಿಮಗೆ ಗೊತ್ತಾಗುತ್ತೆ ನೋಡುವಾಗಲೇ, ಮೇಲಿನ ಎಲ್ಲ ಹಸಿ ಹಿಟ್ಟು ಕಲರ್ ಚೇಂಜ್ ಆಗಿರುತ್ತೆ. ಆಗ ಇನ್ನೊಂದು ಕಡೆ ನೀವು ಮಗುಚಿ ಹಾಕಿ ಬೇಯಿಸಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಪಡ್ಡು ಇದೆಯಲ್ಲ, ತಿನ್ನೋಕ್ಕೆ ತುಂಬ ಟೇಸ್ಟ್ ಇರುತ್ತೆ, ಸಿಹಿ ಇರುತ್ತಲ್ವ, ಟೇಸ್ಟ್ ಅಂತ ಹೇಳೋದೇ ಬೇಡ. ನಾವು ಈ ಥರ ಸಿಹಿ ಹಾಕದೆ ಸಪ್ಪೆ ಪಡ್ಡು ಕೂಡ ಮಾಡ್ತಾರೆ, ಸಿಹಿ ಹಾಕದೇ ಇರೋದು. ಅದನ್ನು ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ತುಂಬ ಒಳ್ಳೆಯ ರೆಸಿಪಿ, ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.